ಸುಶಾಸನ ದಿನ. ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬ. ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೆ ಇದನ್ನ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರು ಆಚರಣೆ ಮಾಡ್ತಾರೆ. ಸುಶಾಸನ ದಿನ ಅಂತಂದ್ರೆ ನಾವು ತಿಳ್ಕೊಳ್ಬೇಕು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬಲಪಡಿಸುವುದು, ಜನರು ತಮ್ಮ ಹಕ್ಕು ಮತ್ತು ಕರ್ತವ್ಯಗಳಿಗೆ ಬಾಧ್ಯರಾಗಿ ಜಾಗೃತರಾಗಲು ಪ್ರೇರೇಪಿಸುವುದು, ಯಾರಿಗೂ ನೋವುಂಟಾಗದೆ ಎಲ್ಲರಿಗೂ ಕೂಡ ಸರ್ಕಾರದ ಸವಲತ್ತುಗಳನ್ನ ತಲುಪಿಸುವುದು, ಯಾರು ನೊಂದವರಿದ್ದಾರೆ ಅವರ ಕಣ್ಣೀರನ್ನ ಒರೆಸ್ತಕ್ಕಂಥದ್ದು, ಹೀಗೆ ಮೌನವಾಗೇ ಮಾಡ್ತಕ್ಕಂಥ ಕೆಲಸವನ್ನ ಸುಶಾಸನ ದಿನ ಅಂತ ಕರೀತೇವೆ. ಆರ್ಭಟ ಮಾಡ್ತಕ್ಕಂಥವರು ಬಹಳ, ಆದರೆ ಆರ್ಭಟವನ್ನೇ ಮಾಡದೆ ಮೌನ ಸಂಘರ್ಷವನ್ನ ಯಾರು ಮಾಡ್ತಾರೋ, ಜನರ ಕಣ್ಣೀರನ್ನ ಯಾರು ಒರೆಸ್ತಾರೋ, ಎಲ್ಲ ರೀತಿಯ ಸೌಲಭ್ಯಗಳನ್ನ ಅರ್ಹರಿಗೆ ತಲುಪಿಸ್ತಾರೋ ಅವರನ್ನ ನಾವು ಈ ರೀತಿ ನಮೂದಿಸ್ತೇವೆ. ವಿಶೇಷವಾಗಿ ಈ ದಿನ Atal Bihari Vajpayee 100ನೇ ಜನ್ಮದಿನ ಕೂಡ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ದೇಶ ಅವರನ್ನ ಯಾವ ರೀತಿ ನಮೂದು ಮಾಡ್ತಿದ್ರು? ಅಜಾತ ಶತ್ರು. ಈ ಪದವನ್ನ ಎಲ್ಲರಿಗೂ ಬಳಸಲಿಕ್ಕೆ ಸಾಧ್ಯ ಇಲ್ಲ. ಅಜಾತ ಶತ್ರು ಅಂದ್ರೆ ದೇಶದಲ್ಲಿ ಹಲವು ಜಾತಿಗಳಿವೆ, ಧರ್ಮಗಳಿವೆ, ಪ್ರಾಂತ್ಯವಾರು ಇರ್ತಕ್ಕಂಥ ನಾವೆಲ್ಲರೂ ಕೂಡ ಒಬ್ಬ ವ್ಯಕ್ತಿಯನ್ನ ಅಜಾತ ಶತ್ರು ಅಂತೇಳಿ ನಾವು ನಮೂದು ಮಾಡಿದರೆ ಅದು ದೇಶದಲ್ಲಿ ಒಬ್ಬ ವ್ಯಕ್ತಿಗೆ ಕೊಡತಕ್ಕಂಥ ವಿಶೇಷ ಗೌರವ. ಇಂಥ ಸಂದರ್ಭದಲ್ಲಿ ಮಾನ್ಯ ಅಟಲ್ಜಿ ಅವರು ಈ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಅದೇ ರೀತಿಯಲ್ಲಿ ಯಾರ್ಯಾರು ಈ ದೇಶದಲ್ಲಿ ಕೆಲಸ ಮಾಡಿದ್ದಾರೆ, ತಮ್ಮನ್ನ ತಾವು ಸಮಾಜ ಸೇವೆಗೆ ತೊಡಗಿಸಿಕೊಂಡಿದ್ದಾರೆ, ಇಂಥವರನ್ನ ನಾವು ಅದೇ ರೀತಿಯಲ್ಲಿ ನಮೂದಿಸ್ತೇವೆ, ಕರೀತೇವೆ, ಗೌರವಿಸ್ತೇವೆ. ಅದಕ್ಕೆ ವಿಶೇಷವಾಗಿ ಇವತ್ತು ಮುಖಂಡರೆಲ್ಲರೂ ಸೇರಿ ರಾಮಚಂದ್ರ ಗೌಡರನ್ನ ಅಭಿನಂದಿಸ್ತಕ್ಕಂಥ, ಗೌರವಿಸ್ತಕ್ಕಂಥ ಕಾರ್ಯವನ್ನ ಮಾಡಿದ್ದೇವೆ. ನಿಜವಾಗಿಯೂ ನಾವೆಲ್ಲರೂ ಭಾಗ್ಯಶಾಲಿಗಳು.
ಅಶ್ವಥ್ ನಾರಾಯಣರು ಅವರ ಬಗ್ಗೆ ವಿವರಣೆ ನೀಡುವಾಗ ಅವರ ಶ್ರಮ ಎಷ್ಟು, ಈ ಪಕ್ಷಕ್ಕೆ ಅವರು ಯಾವ ರೀತಿಯಲ್ಲೆಲ್ಲ ದುಡಿದಿದ್ದಾರೆ, ಕಾರ್ಯಕರ್ತರನ್ನ ಸಂಘಟನೆಯನ್ನ ಯಾವ ರೀತಿಯಲ್ಲಿ ಬಲಪಡಿಸಿದ್ದಾರೆ, ಕಷ್ಟ ಸಂದರ್ಭಗಳಲ್ಲಿ ಅವರು ಕಾರ್ಯಕರ್ತರನ್ನ ಯಾವ ರೀತಿಯಲ್ಲಿ ಹುರಿದುಂಬಿಸ್ತಿದ್ರು ಅಂತಕ್ಕಂಥದ್ದನ್ನ ವಿವರಿಸಿದ್ದಾರೆ. ಅವರೊಬ್ಬರು ಮಾತ್ರ ಅಲ್ಲ, ಹೀಗೆ ಪಕ್ಷದಲ್ಲಿ ಅನೇಕರು ಅನೇಕರು ಈ ರೀತಿಯ ಕೆಲಸಗಳನ್ನ ಮಾಡಿದ್ದಾರೆ. ಆದರೆ ಎಲ್ಲರನ್ನೂ ಒಂದೇ ಸಾರಿಗೆ ಗೌರವಿಸಲಿಕ್ಕೆ ಅಥವಾ ಅಭಿನಂದಿಸಲಿಕ್ಕೆ ಸಾಧ್ಯ ಆಗದಿರಬಹುದು. ಆದರೆ ಅಂತಹ ಉನ್ನತ ಉತ್ತಮ ಕಾರ್ಯವನ್ನ ಮಾಡ್ತಕ್ಕಂಥ ಸರ್ವರಿಗೂ ಕೂಡ ಇವತ್ತು ರಾಮಚಂದ್ರ ಗೌಡರಿಗೆ ನಾವು ಕೊಟ್ಟ ಅಭಿನಂದನೆ ಅಥವಾ ಸನ್ಮಾನ ಅವರ ಮೂಲಕ ಎಲ್ಲರಿಗೂ ತಲುಪಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಪ್ರಸ್ತುತ ಸಂದರ್ಭದಲ್ಲಿ ಇಂಥ ಮುತ್ಸದ್ದಿಗಳ ಕೆಲಸ ಬಹಳ ಇದೆ. ಯಾಕೆ ಅಂತಂದ್ರೆ ಸಂಘಟನೆ ಬಹಳ ಬಲಗೊಳ್ಳಬೇಕಾಗಿದೆ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ, ಸುಶಾಸನ ಅಂತಂದ್ರೆ ಸಮಯ ಆಗಿದೆ, ಬಹಳ ಉತ್ತಮವಾದ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಆದ್ರೆ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೇವೆ, ಸುಶಾಸನ ಇಲ್ಲ, ದುಶಾಸನ ಆಗಿದೆ. ಈ ದುಶಾಸನ ನಮಗೆ ಬೇಕಾ? ಹೇಳೋದು ಒಂದು, ಮಾಡೋದು ಮತ್ತೊಂದು, ನುಡಿದಂತೆ ನಡೆದಿದ್ದೀವಿ ಅಂತ ಹೇಳೋದು ಮತ್ತೊಂದು. ಇದು ಸುಶಾಸನ ಅಲ್ಲ, ಇದು ದುಶಾಸನ. ಜನರು ಕುಪಿತರಾಗಿದ್ದಾರೆ. ಇವತ್ತು ನೋಡ್ತಾ ಇದ್ದೇವೆ ನಾವು, ಯಾರನ್ನ ಇಡೀ ಜೀವನ ವಿರೋಧ ಮಾಡಿಕೊಂಡು ಬಂದಿದ್ರೋ ಕಾಂಗ್ರೆಸ್, ಅವರ ಮುಖವಾಡವನ್ನ Amit Shah ಅವರು ಸದನದಲ್ಲಿ ಮುಖವಾಡವನ್ನ ಕಳಚಿದ್ದಾರೆ. ಕಳಚಿದ ತಕ್ಷಣ ಅಪಮಾನ ಆಗಿದೆ ಕಾಂಗ್ರೆಸ್ಗೆ. ಆ ಅಪಮಾನವನ್ನ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ದಾರೆ ಅಂತಕ್ಕಂಥ ದಾರಿ ತಪ್ಪಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಮುಖಂಡರುಗಳು ಪ್ರತಿಯೊಬ್ಬರು ಹಳ್ಳಿಯಿಂದ ಇಲ್ಲಿಯವರೆಗೆ ಕಾಂಗ್ರೆಸ್ನ ಮುಖವಾಡವನ್ನು ಕಳಚುವ ಕೆಲಸವನ್ನು ಮಾಡಬೇಕು. ಅಂಬೇಡ್ಕರ್ ಅವರ ಜೀವನದಲ್ಲಿ ಎಂದೂ ಕೂಡ ಅವರ ಬಗ್ಗೆ ಪ್ರೀತಿ ಇರಲಿಲ್ಲ, ಕಾಂಗ್ರೆಸ್ಗೆ ವಿಶ್ವಾಸವಿರಲಿಲ್ಲ. ಅವರನ್ನ ಪ್ರತಿ ಹೆಜ್ಜೆಯಲ್ಲೂ ನಿಂದಿಸಿದ್ದಾರೆ. ಆದರೆ ಇವತ್ತು ಕಾಂಗ್ರೆಸ್ಗೆ ಅಪಮಾನ ಆದರೆ ಅದು ಅಂಬೇಡ್ಕರ್ ಅಪಮಾನ ಆಗಿದೆ ಅಂತ ಇದು ಸತ್ಯ ಆಗತ್ತಾ? ಆದರೆ ನಾವು ತಿಳ್ಕೊಳ್ಬೇಕು. ನನಗೆ ಬಹಳ ಖುಷಿ ಇದೆ ಒಬ್ಬ ದಲಿತ ಮುಖಂಡನಾಗಿ. ಅದೇನಂತಂದ್ರೆ, ಮಾನ್ಯ Amit Shah ಅವರು ಕಾಂಗ್ರೆಸ್ನ ಮುಖವಾಡವನ್ನು ಕಳಚಿಡುವ ರೀತಿಯಲ್ಲಿ ಅಂಬೇಡ್ಕರ್ಗೆ ಕಾಂಗ್ರೆಸ್ ಮಾಡಿದ ಅಪಮಾನಗಳನ್ನ ಹೇಳ್ತಾ ಬರ್ತಿದ್ರೆ, ಕಾಂಗ್ರೆಸ್ನವರು ತಿರುಚಿ ಇವತ್ತು ಕಾಂಗ್ರೆಸ್ ಪರವಾದ ಕೆಲವು ಸಂಘಟನೆಗಳು ಮತ್ತೆ ಆ ವಿಚಾರವನ್ನ ಅರ್ಥೈಸಿಕೊಳ್ಳಲಾಗದ ಕೆಲವು ಸಂಘಟನೆಗಳು ಬೀದಿಗಳಿವೆ. ಆದರೆ ನಾನು ಹೇಳ್ತೇನೆ, ನಾನು ವಿಶೇಷವಾಗಿ ತಮ್ಮ ಮುಂದೆ ಮಾನ್ಯ Amit Shah ಅವರನ್ನು ನಾನು ಗೌರವಿಸ್ತೇನೆ, ಅವರನ್ನು ಅಭಿನಂದಿಸ್ತೇನೆ. ಯಾಕೆ ಅಂತ ಕೇಳ್ಬೋದು ತಾವು. ಕೇವಲ ಕೆಲವರೇ ದಲಿತ ಸಂಘಟನೆಗಳಿರ್ಬೋದು, ದಲಿತ ಪರವಾದ ಜನರಿರ್ಬೋದು, ಅವರು ಮಾತ್ರ ಇಡೀ ಭಾರತ ದೇಶದಲ್ಲಿ ಅಂಬೇಡ್ಕರ್ ಜಿ ಅವರ ಬಗ್ಗೆ ಜಿಂದಾಬಾದ್ ಆಗ್ತಕ್ಕಂಥದ್ದು, ಅವರನ್ನು ಗುಣಗಾನ ಮಾಡ್ತಕ್ಕಂಥದ್ದನ್ನು ಮಾತ್ರ ನೋಡಿದ್ದೆ. ಇವತ್ತಿನ ದಿವಸ Amit Shah ಅವರು ಈ ಮಾತನ್ನ ಆಡಿದ ಮೇಲೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ನವರು ಮತ್ತೆ ಯಾವುದೇ ಪಕ್ಷ ತಗೊಳ್ಳಿ ನೀವು, ಸಣ್ಣ ಸಣ್ಣ ಪಕ್ಷದಿಂದ ಹಿಡಿದು ನಮ್ಮ ಪಕ್ಷವೂ ಸೇರಿದಂತೆ ಭಾರತೀಯ ಜನತಾ ಪಕ್ಷ ಇರ್ಬೋದು, ಜನತಾದಳ ಇರ್ಬೋದು, DMK ಇರ್ಬೋದು, ಅಥವಾ ತೆಲುಗು ದೇಶಂ ಇರ್ಬೋದು, ನೀವು ಯಾವುದೇ ಪಕ್ಷವನ್ನು ತೆಗೆದುಕೊಳ್ಳಿ, ಎಲ್ಲರೂ ಕೂಡ ಅಂಬೇಡ್ಕರ್ ಫೋಟೋವನ್ನ ತಲೆ ಮೇಲೆ ಇಟ್ಕೊಂಡು ಜಿಂದಾಬಾದ್ ಅಂತಕ್ಕಂಥ ಕೆಲಸವನ್ನ ಮಾಡಿದ್ರೆ ಅದಕ್ಕೆ ಅದಕ್ಕೆ ನಾವು ಕಾರಣ ಅಲ್ಲ, Amit Shah ಅವರು ಕಾರಣರಾಗಿದ್ದಾರೆ. ಇವತ್ತಿನ ದಿವಸ ಎಲ್ಲರ ಬಾಯಲ್ಲಿ ಅಂಬೇಡ್ಕರ್ ಅವರ ಹೆಸರನ್ನ ಹೇಳಿಸ್ತಕ್ಕಂಥ ಕೆಲಸವನ್ನ ಇವತ್ತು ಅವರು ಮಾಡಿದ್ದಕ್ಕೆ ನಾನು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅವರು ಯಾವುದೇ ಸಂದರ್ಭದಲ್ಲೂ ಕೂಡ ಅಂಬೇಡ್ಕರ್ಜಿ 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 ಅಂತ ಹೇಳಿದ್ದಾರೆ ಹೊರತು ಅಂಬೇಡ್ಕರನ್ನ ಏಕವಚನದಲ್ಲಿ ಅವರು ನಮೂದಿಸಿಲ್ಲ. ಜೊತೆಗೆ ಅಂಬೇಡ್ಕರ್ ಅವರ ಹೆಸರನ್ನ ಕಾಂಗ್ರೆಸ್ನವರು ಹೇಳೋದ್ರ ಮೂಲಕ ಅಂಬೇಡ್ಕರ್ ಅಂಬೇಡ್ಕರ್ ಅಂತೇಳಿ ನೀವು ಈಗ ಅವರನ್ನ ಫ್ಯಾಷನ್ ಮಾಡಿ ಅವರ ಜೀವಿತಾವಧಿಯಲ್ಲಿ ನೀವು ಅವರಿಗೆ ಮಾಡಿರ್ತಕ್ಕಂಥ ಅನ್ಯಾಯಕ್ಕೆ, ಮೋಸಕ್ಕೆ, ವಂಚನೆಗೆ ನೀವು ದೇವರನ್ನ ಪ್ರಾರ್ಥನೆ ಮಾಡಿದರೆ ನಿಮಗೆ ಅಲ್ಲಿ ಸ್ವರ್ಗ ಸಿಕ್ತಿತ್ತು, ಯಾಕಂದ್ರೆ ನೀವು ಅವರಿಗೆ ಅಷ್ಟು ಅನ್ಯಾಯ ಮಾಡಿದ್ರಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಇಷ್ಟನ್ನು ಹೇಳಿ ನನಗೆ ಸಮಯ ಇಲ್ಲದಿದ್ದ ಕಾರಣಕ್ಕೆ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.